ಒಬ್ಬೊಬ್ರು ಸಂಘದ ಸದಸ್ಯನಿ ಆಯ್ತಾಯ್ತು ನಾ ಕರ್ಸ ನಾ ಜಗಸಾಲೆಂಟ್ ಒಂದ್ ಲಕ್ಷ ಅವ್ರ ಕಾಲಿ ಮೇಲೆ ಕಾಲಕೆಂದ ಮುಂಜ್ ಬೆಳಗ್ಗೆ ಎಲ್ಲ ಗೊತ್ತಾಗ್ತದೆ ಗೋಣಿಗೆ ಇನ್ನು ನಿಮ್ ಇಷ್ಟ ಬಂದಿರಿ ಎಲ್ಲ ನಮ್ಮ ಜನ ಎಲ್ಲ ನೋಡಿದ್ವಿ ಮಾತಾಡಕಿ ನೀವು ನೂರು ದಶ ಹೂವಂತಿರ್ತೀವಿ ನೀವ್ ಎಲ್ಲಿ ಸಹಿ ಮಾಡಿದ್ರೆ ಮಾಡಿ ನೀವು ಎಲ್ಲಿ ಬರೀ ಅಂದ್ರೆ ಬಂದಿರ್ತೀವಿ ಆಯ್ತು ನಿಮ್ದ ಹೆಸರು ಏನಪ್ಪಾ ಅಂತ ಹೇಳಿದ್ರೆ ಎಲ್ಲಟಕ್ಕೂ ಹೂ ಬಂದಿರ್ತೀವಿ ಒಂದೇ ಒಂದು ಎರಡು ಅಕೌಂಟ್ ಮಾಡ್ತೇವೆ ಒಂದ್ ಎಸ್ ಬಿ ಅಕೌಂಟ್ ಒಂದು ಕರೆಂಟ್ ಅಕೌಂಟ್ ಅಂದ್ರೆ ಸಿ ಸಿ ಅಕೌಂಟ್ ಅಂತ ಮಾಡ್ತೇವೆ ಸಿ ಸಿ ಅಕೌಂಟ್ ಮಾಡೋದಾಗ ಹಾ ಬರಲ್ಲ ನಾವು ಎಸ್ ಬಿ ಅಕೌಂಟ್ ಮಾಡಿದ್ರೆ ನಾವು ಹಾಕೋದು ತಕೊಂಡು ಮಾಡ್ತೇವೆ ಅಮೌಂಟ್ ಅದಕ್ಕೆ ಎಸ್ ಅಕೌಂಟ್ ಕೊಡ್ತಾರೆ ಸರ ಈಗ ನಾವು ಸಿ ಸಿ ಅಕೌಂಟ್ ಮಾಡಿದೆ ಅಂದ್ರೆ ನಾನೇ ಈಗ ಹೋಗಿ ಬಂಗಾರ ಸಾಲ ಇಟ್ಟೆ ಅಂತ ಸರ್ ಹಲೋ ಹೇಳ್ರಿ ಏನ್ರಿ ನೀವು ಕಟ್ಟಲ್ರಿ ಸ್ಟೇಟ್ಮೆಂಟ್ ಬೇಕು ಬ್ಯಾಂಕಿಂದ ಸ್ಟೇಟ್ಮೆಂಟ್ ಐತಲ್ರಿ ರೀ ಪ್ರತಿ ತಿಂಗಳು ಸ್ಟೇಟ್ಮೆಂಟ್ ಬ್ಯಾಂಕಿಂದ ನಿಮ್ಮ ಬ್ಯಾಂಕ್ ಸ್ಟೇಟ್ಮೆಂಟ್ ಬೇಕು ಬ್ಯಾಂಕ್ ಸ್ಟೇಟ್ಮೆಂಟ್ ಆಸ್ತತ್ರ ತಿ ತಿಂಗಳ ಪ್ರತಿ ತಿಂಗಳ ಮಾಸಿಕ ಅವಧಿ ಅಂತ ಹೇಳಿ ನಾವು ಬರ್ದದಲ್ಲ ಕಂಪ್ಯೂಟರ್ ಅಲ್ಲಿ ಬೇಕಾ ನನಗೆ ಬ್ಯಾಂಕಿನ ಸ್ಟೇಟ್ಮೆಂಟ್ ಬೇಕು ನಾವು ಬರ್ದಿರದಲ್ಲ್ರಿ ಕಂಪ್ಯೂಟರ್ ಇಂದ ಕೊಡದೇ ಹಾಕಿರ್ದೇ ಹಾಕಿರ್ದೇ ಬ್ಯಾಂಕ್ ಯಾವ ಬ್ಯಾಂಕ್ ಇಲ್ವೋ ಅದನ್ನ ಕೊಡಿತಾ ಬ್ಯಾಂಕ್ ಒಂದು ಬೇಕು ನನಗೆ ಅದೇ ಐಡಿ ಬ್ಯಾಂಕ್ ನಲ್ಲಿ ಇರ ಅದೋ ಬುಕ್ ಅಲ್ಲಿ ಇದೆಯಲ್ಲ ಸ್ಟೇಟ್ಮೆಂಟ್ ಐಡಿ ಬ್ಯಾಂಕಿಂದ ಪಾಸ್ಬುಕ್ ಕೊಡ್್ರ ನಂದು ಸರ್ ಅದೇ ನಿಮ್ಮ ಪಾಸ್ಬುಕ್ ಅಂದ್ರೆ ಇಂಡಿವಿಜುವಲ್ ಲೋನ್ ಅಲ್ಲ ನಿಮ್ಮ ಗ್ರೂಪ್ ಲೋನ್ ಸ್ವಸಯೇಷನ್ ಬ್ಯಾಂಕಲ್ಲಿ ಕೊಟ್ಟಿರೋದು ಯಾರು ಬರಲ್ಲ ಅಂತಂದ್ರು ಯಾರು ಬರಲ್ಲ ಅಂತಂದ್ರು ಯಾರು ನನಗೆ

ಸರ್ ಅದು ಸೇ ಅಡ್ರೆಸ್ ಇರೋದು ಬುಕ್ಕಲ್ಲಿ ಅಲ್ಲಿ ಬ್ಯಾಂಕ್ ಸ್ಟೇಟ್ಮೆಂಟ್ ಅದು ಆ ಬ್ಯಾಂಕ್ ಇಂದ ತಗೊಂಡ್ ಬಾ ಪೋಲ್ ಟೇಷನ್ ಕೊಟ್ಟ ಕಸ್ಟಮರ್ ನಮಗೆ ಏನು ಕೊಡ್ತೀರಾ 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 ನಮಗೆ ಬಾ ಬ್ಯಾಂಕ್ ಕೇಳ್ರಿ ಒಂದು ನಿಮಿಷ ಕೋಟಿನ ಆ ಸ್ಟೇಟ್ಮೆಂಟ್ ಇದೆ ತಗೊಂಡ್ ಕೋಟಿಗೆ ಹೋಗಿ ಯಾವ ಬ್ಯಾಂಕ್ ಇಂದ ಗೊತ್ತಾಗುತ್ತೆ ನಿಮಗೆ ಹೇಳ್ತಾರೆ ನನಗೆ ನಾನು ಮಾತಾಡೋದು ನಾನು ಬ್ಯಾಂಕ್ ಅಕೌಂಟ್ ಕೊಡ್ರಿ ನಾನು ಡೈರೆಕ್ಟ್ ಆಗಿ ಅಲ್ಲಿಗೆ ಮಾಡ್ತೀನಿ ಸರ್ ಬ್ಯಾಂಕ್ ಅಕೌಂಟ್ ಏ ತರದು ಬ್ಯಾಂಕ್ ಅಕೌಂಟ್ ಅಲ್ಲಿ ಸಿಸಿ ಅಕೌಂಟ್ ಇದೆ ನೋಡಿ ಕೊಡು ಕೊಡು ಆ ಉಲಿಯಮ್ಮ ಹುಲಿಗಮ್ಮ ಅದು ನಿರ್ಣಯ ಪುಸ್ತಕ ಇದೆಯಲ್ಲ ಅದು ಮಂತ್ಲಿ ಸ್ಟೇಟ್ಮೆಂಟ್ ಅಲ್ಲಿ ಸಿಸಿ ಅಕೌಂಟ್ ಇದೆ ಅವ್ರಿಗೆ ತೋರಿಸಿ ಹೋಗಿ ಯಾವ ಬ್ಯಾಂಕ್ ಇಂದ ಇದೆ ಅಂತ ತೋರಿಸಿ ಅದರಲ್ಲಿ ಫೋನ್ ಪೇ ಮಾಡೋದು ಕ್ಯಾಶ್ ಮಾತ್ರ ಕೊಡಲ್ಲ ಯಾಕ್ ಸರ್ ಫೋನ್ ಪೇ ಮಾಡೋ ನಾನು ಕ್ಯಾಶ್ ಕೊಡಂಗಿಲ್ಲ ಫೋನ್ ಪೇ ಮಾಡೋದು ಆ ಫೋನ್ ಪೇ ಮಾಡಿದ್ರೆ ನಿಮಗೆ ಅಲ್ಲಿ ಅಕೌಂಟ್ ಅಲ್ಲಿ ಇದೆ ಅಲ್ಲ ಲಾಸ್ಟ್ ಸ್ಟೇಟ್ಮೆಂಟ್ ಅಲ್ಲಿ ಸಿಗುತ್ತೆ ನೋಡಿ ಆ ಅಕೌಂಟ್ ನನಗೆ ಹೋಗೋಕಲ್ಲಿ ನನ್ನ ಸ್ಟೇಟ್ಮೆಂಟ್ ಎಲ್ಲ ಬರಬೇಕು ನಾನು ಪಾಸ್ಬುಕ್ ಬರಬೇಕು ನೋಡಿ ನಿಮ್ಮದು ಈಗ ಹೊಸ ರೂಲ್ಸ್ ಅಲ್ಲ ಸರ್ ಕಳೆದ 42 ವರ್ಷದಿಂದ ಅದೇ ರೂಲ್ಸ್ ಇದೆ ಹೌದಾ ನಿಮ್ಮ ಹೊಸ ಏನಲ್ಲ ಇದೆ ನಿಮ್ಮಲ್ಲಿ ಎಲ್ಲರೂ ಇದ್ದಾರೆ ಯಾರು ತಲ್ಬಿದರು ಸರ್ ಯಾರು ತಲ್ಬಿದರು ನಮ್ಮ ಊರನ್ನ ನನಗೆ ಮಾತಾಡಬೇಡ ನಾನು ನಾನು ಮಾತಾಡ್ತಾ ಇದೀನಿ ಸರ್ ನಿಮ್ಮ ಊರಲ್ಲಿ ಯಾವ ಊರಲ್ಲಿ ಸರ್ ಮಾತಾಡೋದು ಏನು ಸರ್ ನೀವು ಯಾವುದಿದೆ ಹೇಳಿ ನಿಮಗೆ ಕಷ್ಟ ಮಾತಾಡೋರು ನನ್ನ ಬಗ್ಗೆ ಮಾತಾಡ್ತಾ ಇಲ್ಲ ಯಾವ ಊರಲ್ಲಿ ಅಲ್ಲ ಸರ್ ಮೊನ್ನೆ ಈಗ ನೋಡಿ ಅಂಬ್ರೇಶ್ ಶರೇ ಮೊನ್ನೆ ತಗೊಂಡಿದ್ರೆ ಈ ಥರ ಮಾತಾಡ್ತ ತಪ್ಪಲ್ಲದ ನೀವು ನಾನು ತಪ್ಪು ಅಂತಿರಲ್ಲ ನಮ್ಗೆ ಅದು ಬಿಟ್ರಿ ಬಿಟ್ಟು ಏನು ನಿಮ್ಮ ಸಮಸ್ಯೆ ಏನಿದೆ ಸಮಸ್ಯೆ ನೀವು ಕಟ್ಟೋ ವಾರ ಕೊಟ್ಟು ಇಲ್ಲ ತಿಂಗಳ ತಿಂಗ್ಳು ಕಟ್ಟಬೇಕೋ ಇಲ್ಲ ಅವ್ರ ತಿಂಗ್ಳ ದಾಖಲಾತಿ ತೋರಿಸಿ ದಾಖಲಾತಿ ತೋರಿಸಿ ಸರ್ ನಿಮಗೆ ಒಂದು ದಾಖ್ಲಾತಿ ತೋರಿಸಿ ನಿಮ್ದು ವಾರ ವಾರ ದಾಖ್ಲಾತಿ ಕೊಡಿ ಹೋಗೈತದ ವಾರ ವಾರ ಕೊಟ್ಟು

ಆಫೀಸ್ಗೆ ಬಂದೆ ಅಕೌಂಟ್ ನಿಮ್ಗೆ ಏನಿದೆ ಸಂಘದ ಅಕೌಂಟ್ ಡೀಟೇಲ್ಸ್ ಎಲ್ಲ ಕೊಡ್ತೀನಿ ಸಂಬಂಧ ಇಲ್ಲ ನಂದ್ ಅಲ್ಲಿರ್ಬೇಕು ನಂದು ಬ್ಯಾಂಕಿಂದ ಕೊಡಿತ ಸಂಘದಿಂದ ಕೊಟ್ಟಿದ್ದ ನಿಮ್ಗೆ ಸಾಲ ನೀ ಯಾವ್ದರಿಂದ ಕೊಟ್ಟಿದ್ದೀನಿ ನನಗೆ ನಿಮಗೆ ತಗಂತಿದ್ದೀರ ನೀವಲ್ಲ ಯಾವ್ದು ನೀವು ಕೊಟ್ಟಿರೋದ್ರಿಂದ ಕೊಟ್ಟಿದ್ದೀನಿ ಐ ಡಿ ಬಿ ಬ್ಯಾಂಕಿನ ಪ್ರತಿನಿಧಿಯಾಗಿ ಧರ್ಮಸ್ಥಳ ಸಂಸ್ಥೆ ಧರ್ಮಸ್ಥಳ ಬ್ಯಾಂಕ್ ಅಂತ ಹೇಳಿದ್ರಲ್ಲ

ಸ್ಟೇಟ್ಮೆಂಟ್ ಐತಲ್ರಿ ಪ್ರತಿ ತಿಂಗಳು ಅಲ್ಲ ಸ್ಟೇಟ್ಮೆಂಟ್ ಬ್ಯಾಂಕಿಂದ ಅದು ನಿಮ್ದು ಬುಕ್ದಾಗ ಬರೋದು ಅಲ್ಲ ನಮ್ಗೆ ಬ್ಯಾಂಕ್ ಸ್ಟೇಟ್ಮೆಂಟ್ ಬೇಕು ಬ್ಯಾಂಕಿಂದ ಸ್ಟೇಟ್ಮೆಂಟ್ ಆಗ್ತೈತ್ರಿ ತಿಂಗಳ ಪ್ರತಿ ತಿಂಗಳ ಮಾಸಿಕ ಅವರಿದೆ ಅಂತ ಹೇಳಿ ನೀವು ನಮ್ಮ ಕಂಪ್ಯೂಟರ್ ಅಲ್ಲಿ ಬೇಕಾ ನಮಗೆ ಬ್ಯಾಂಕಿಂದ ಸ್ಟೇಟ್ಮೆಂಟ್ ಬೇಕು ನಾವು ಬರ್ದಿರೋದಲ್ಲರಿ ಕಂಪ್ಯೂಟರ್ ಇಂದ ಕೊಡದೆ ಹಾಕಿರೋದು ಹಾಕಿರೋದೆ ಆ ಬ್ಯಾಂಕ್ ಯಾವ ಬ್ಯಾಂಕ್ ಅಲ್ಲಿ ಲೋನ್ ಕೊಡ್ತಾ ಆ ಬೇಕು ನನಗೆ ಅದೇ ಐಡಿಬಿ ಬ್ಯಾಂಕ್ ನಲ್ಲಿ ಅಲ್ರಿ ಇರೋದು ಬುಕ್ಕಲ್ಲಿ ಇದೆಯಲ್ಲ ಸ್ಟೇಟ್ಮೆಂಟ್ ಐಡಿಬಿ ಬ್ಯಾಂಕಿಂದು ಪಾಸ್ಬುಕ್ ಕೊಡ್ರಿ ನಂದು

ఏం సార్ ఏం ఏం సార్ బుక్ ఇదే నిమ్ ఈ బుక్ స్టేట్మెంట్ ఇదే అకౌంట్ ఇయ బుక్ బుక్ బాసినా ఈ స్టేట్మెంట్ బాసినా సంబంధి రీసెంట్

கேಳ್ರಿ 1 ನಿಮಿಷ ಕೋಟಿಲ್ಲಾ ಸ್ಟೇಟ್ಮೆಂಟ್ ಇದೆ ತಗೊಂಡಿ ಕೋಟಿಗೆ ಹೋಗಿ ಯಾವ ಬ್ಯಾಂಕಿಂದ ಗೊತ್ತಾಗುತ್ತೆ ನಿಮಗೆ ಹೇಳ್ತಾರೆ ನನಗೆ ನಾನು ಮಾತಾಡೋದು ನಾನು ಬ್ಯಾಂಕ್ ಅಕೌಂಟ್ ಕೊಡ್ರೆ ನಾನು ಡೈರೆಕ್ಟ್ ಆಗಿ ಅಲ್ಲಿಗೆ ಹೋಗ್ತೀನಿ ಬ್ಯಾಂಕ್ ಅಕೌಂಟ್ ಹೇಳ್ತರೋ ಬ್ಯಾಂಕ್ ಅಕೌಂಟ್ ಸಿಸಿ ಅಕೌಂಟ್ ಕೊಡು ಕೊಡು ಆ ಉಲಿಯಮ್ಮ ಏನು ಉಲಿಯಮ್ಮರೆ ಅದು ನಿರ್ಣಯ ಪುಸ್ತಕ ಇದೆಯಲ್ಲ ಅದು ಮಧ್ಯ ಸ್ಟೇಟ್ಮೆಂಟ್ ಅಲ್ಲಿ ಸಿಸಿ ಅಕೌಂಟ್ ಇದೆ ಅವ್ರಿಗೆ ತೋರಿಸಿ ಹೋಗಿ ಯಾವ ಬ್ಯಾಂಕಿಂದ ಇದೆ ಅಂತ ತೋರಿಸಿ ಅದ್ರಲ್ಲಿ ಫೋನ್ ಪೇಲೇ ಮಾಡೋದು ಕ್ಯಾಶ್ ಮಾತ್ರ ಕೊಡಲ್ಲ ಯಾಕೆ ಸರ್ ಫೋನ್ ಪೇ ಮಾಡೋಣ ನಾನು ಕ್ಯಾಶ್ ಕೊಡಂಗಿಲ್ಲ ಫೋನ್ ಪೇ ಮಾಡೋದ ಫೋನ್ ಪೇ ಮಾಡಿದ್ರೆ ನಿಮಗೆ ಅಲ್ಲಿ ಅಕೌಂಟ್ ಅಲ್ಲಿ ಇದೆಯಲ್ಲ ಲಾಸ್ಟ್ ಸ್ಟೇಟ್ಮೆಂಟ್ ಅಲ್ಲಿ ಸಿಗುತ್ತೆ ನೋಡಿ ಆ ಅಕೌಂಟ್ ನನಗೆ ಹೋಗಬೇಕು ಅಲ್ಲಿಗೆ ನನ್ನ ಸ್ಟೇಟ್ಮೆಂಟ್ ಎಲ್ಲ ಬರಬೇಕು ನಾನು ಪಾಸ್ಬುಕ್ ಅಲ್ಲಿ ಬರಬೇಕು ನೋಡಿ ನಿಮ್ಮದು ಈಗ ಹೊಸ ರೂಲ್ಸ್ ಅಲ್ಲಿ ಸರ್ ಕಳೆದ 42 ವರ್ಷದಿಂದ ಅದೇ ರೂಲ್ಸ್ ಇದೆ ಹೌದಾ ನಿಮ್ಮ ಅಸಲಿ ಎಲ್ಲ ಇದೆ ನಿಮ್ಮರಲ್ಲಿ ಎಲ್ಲರೂ ಇದ್ದಾರೆ ಯಾರು ತಗಿದಿದ್ದಾರೆ ಸರ್ ಯಾರು ತಗಿದಿದ್ದಾರೆ ನಮ್ಮ ಊರ ನನಗೆ ನಾನು ನಾನು ಮಾತಾಡ್ತಾ ಇದೀನಿ ಸರ್ ನಿಮ್ಮ ಊರ ಯಾವ ಊರಲ್ಲಿ ಸರ್ ಮಾತಾಡೋದು ಏನು ಸರ್ ನೀವು ಯಾವ ಊರಿದೆ ಹೇಳಿ ನಿಮಗೆ ನಾನು ಅಷ್ಟೇ ಮಾತಾಡೋದು